ಕಳೆದ ತಿಂಗಳು ಮೇ ಒಂಬತ್ತರಂದು ನಮ್ಮ ಪೊಲೀಸ್ ಠಾಣೆಗೆ ಒಂದು ಮಾಹಿತಿ ಬರುತ್ತೆ ಪಾಶಾಪುರ ಪ್ರವಯದಲ್ಲಿ ಒಂದು ಗದ್ದೆಯಲ್ಲಿ ಒಂದು ಕೆನಲ್ ಹತ್ತಿರ ಒಬ್ಬ ಯುವಕನ ರಕ್ತ ಸಿಕ್ತ ಶವ ದೊರೆತಿದೆ ಅಂತ ಹೇಳಿ ತಕ್ಷಣ ನಮ್ಮ ಪೊಲೀಸರು ಸ್ಥಳಕ್ಕೆ ಧಾವಿಸ್ತಾರೆ ಅಲ್ಲಿ ಹೋಗಿ ಪರಿಶೀಲನೆ ಮಾಡಲಾಗಿ ಅವನು ಅದೇ ಊರಿನ ರಾಯಪ್ಪ ಅನ್ನೋಂಥ ವ್ಯಕ್ತಿ ಗೊತ್ತಾಗುತ್ತೆ ಮತ್ತು ಅವನು ಆಗಿದ್ದ ಈ ವಿಚಾರವಾಗಿ ನಾವು ಸಾಕಷ್ಟು ತನಿಖೆಯನ್ನು ನಡೆಸಿದ್ರು ಕೂಡ ಯಾವುದೇ ಮಾಹಿತಿಗಳು ಲಭ್ಯವಾಗ್ತಾ ಇರಲಿಲ್ಲ ಈಗಾಗಲೇ ಸ್ಥಳ ಪರಿಶೀಲನೆ ನಡೆಸಿದಾಗ ಆ ಮೃತನಾದಂಥ ವ್ಯಕ್ತಿಯ ಕಣ್ಣಲ್ಲಿ ಖಾರದ ಪುಡಿಯನ್ನು ಹಾಕಿರೋದು ಗೊತ್ತಾಗಿತ್ತು ಸೊ ಹಾಗಾಗಿ ಆ ಒಂದು ಆ್ಯಂಗಲಲ್ಲಿ ನಾವು ಹಲವು ಆಯಾಮಗಳಿಂದ ತನಿಖೆಯನ್ನು ಮಾಡ್ತಾ ಆದರೂ ಕೂಡ ಯಾವುದೇ ಒಂದು ಸುಳಿವು ಕೂಡ ಸಿಕ್ಕಿರಲಿಲ್ಲ ಆದರೆ ನಮ್ಮ ಎಂಕನ್ನಡಿ ಪೊಲೀಸರು ಛಲ ಬಿಡದ ತ್ರಿವಿಕ್ರಮನಂತೆ ಸತತವಾಗಿ ಈ ಕೊಲೆಯ ಹಿಂದೆ ಕೊಲೆಯ ಗುಮಾನಿಯ ಸುತ್ತ ತಮ್ಮ ತನಿಖೆಯನ್ನು ನಡೆಸಿದಾಗ ಕಂಡುಬಂಥ ಅಂಶ ಅಂಶ ಏನಪ್ಪ ಅಂತಂದರೆ ಈ ಕೊಲೆಯನ್ನು ಸ್ವತಃ ರಾಯಪ್ಪನ ತಮ್ಮನಾಗಿರ್ತಕ್ಕಂಥ ಬಸವರಾಜನೇ ಮಾಡಿರ್ತಕ್ಕಂಥದ್ದು ಅಂತ ತುಂಬ ವ್ಯವಸ್ಥಿತವಾಗಿ ಈ ವ್ಯಕ್ತಿ ಕೊಲೆಯನ್ನು ಮಾಡಿದ್ದ ಹಾಗಾಗಿ ಅಲ್ಲಿ ಯಾವುದೇ ಸುಳಿವುಗಳು ಲಭ್ಯವಿರದೆ ನಮ್ಮ ಪೊಲೀಸರು ಸುಮಾರು ದಿನ ತಮ್ಮ ತನಿಖೆಯನ್ನು ಮಾಡಬೇಕಾಯಿತು ಆದರೂ ಕೂಡ ಕೊನೆಯಲ್ಲಿ ಆರೋಪಿ ಎಷ್ಟೇ ಚಾಣ ಕೂಡ ಪೊಲೀಸರು ಅವನ್ನ ಬಿಡೋದಿಲ್ಲ ಅನ್ನೋಂಥದ್ದು ನಮ್ಮ ಈ ತನಿಖೆಯ ಸಂದರ್ಭದಲ್ಲಿ ತಾವು ನೋಡಬಹುದು ಈ ಬಸವರಾಜ ಇವನು ಸುಮಾರು ಇಪ್ಪತ್ನಾಲ್ಕು ವರ್ಷದ ಯುವಕ ಇವನು ಕಳೆದ ಸೆಪ್ಟೆಂಬರ್ನಲ್ಲಿ ಕುವೈತ್ಗೆ ಕೆಲಸ ಮಾಡಲಿಕ್ಕೆ ಹೋಗಿದ್ದ ಅಲ್ಲಿ ಕುವೈತ್ ನ್ಯಾಷನಲ್ ಆಯಿಲ್ ಕಂಪ್ನಿಯಲ್ಲಿ ವಾಲು ಆಪರೇಟರ್ ಆಗಿ ಕೆಲಸ ಮಾಡ್ತಾಯಿದ್ದ ಆದರೆ ಬೆನ್ನುವಿದೆ ಅಂದ್ಕೊಂಡು ಕೇವಲ ಆರು ತಿಂಗಳು ಅಂದರೆ ಮಾರ್ಚ್ನಲ್ಲಿ ಅವನು ವಾಪಸ್ಸು ಬಂದುಬಿಟ್ಟಿದ್ದ ಇಲ್ಲಿ ಬಂದಾಗಿಂದ ಅವನು ಯಾವುದೇ ಕೆಲಸವನ್ನು ಮಾಡ್ತಾ ಇರಲಿಲ್ಲ ಈ ಇಡೀ ಕುಟುಂಬಕ್ಕೆ ಈ ಕೊಲೆಂಥ ರಾಯಪ್ಪನೇ ಆಧಾರವಾಗಿದ್ದ ರಾಯಪ್ಪ ಒಬ್ಬನೇ ಮನೇಲಿ ಕೆಲಸ ಮಾಡ್ತಿದ್ದ ಈ ವಿಚಾರವಾಗಿ ಈ ಸಹೋದರ ನಡುವೆ ಗಲಾಟೆ ಆಗ್ತಾಯಿತ್ತು ರಾಯಪ್ಪನಿಗೆ ಇನ್ನೊಬ್ಬನು ಸಹೋದರ ಇದ್ದಾನೆ ದುಂಡಪ್ಪ ಅಂತ ಅವನು ಕೂಡ ಇಪ್ಪತ್ತೈದು ವರ್ಷ ಪಿ ಯು ಸಿ ಮುಗಿಸಿದ್ದಾನೆ ಅವನು ಕೂಡ ಇನ್ನೂ ಯಾವುದೇ ಕೆಲಸವನ್ನು ಮಾಡ್ತಾ ಇರಲ್ಲ ಆದರೆ ಈ ಬಸವರಾಜ ಇಬ್ಬರೂ ಸಹೋದರ ಜೊತೆ ಜಗಳ ಆಡ್ತಾ ಇದ್ದ ಜೊತೆಗೆ ಈ ಕೆಲಸದ ವಿಚಾರವಾಗಿ ರಾಯಪ್ಪ ಕೂಡ ಅವನಿಗೆ ಬೈತಾ ಇದ್ದ ನಮಗೆ ಶವ ಒಂಬತ್ತನೇ ತಾರೀಕು ಸಿಕ್ಕಿರ್ತಕ್ಕಂಥದ್ದು ಆದ್ರೆ ಒಂಬತ್ತನೇ ತಾರೀಕು ಸಿಕ್ಕಿರ್ತಕ್ಕಂಥದ್ದು ಕೊಲೆ ಹಿಂದಿನ ದಿವಸ ಆಗಿರೋದು ನಮ್ಗೆ ಗೊತ್ತಾಗಿದೆ ಕೊಲೆ ಎಂಟನೇ ತಾರೀಕು ಆಗಿರ್ತಕ್ಕಂಥದ್ದು ಈಗ ಈ ಕೊಲೆ ಹಿನ್ನೆಲೆಯನ್ನು ಪರಿಶೀಲಿಸಿದಾಗ ನಮಗೆ ತನಿಖೆಯಲ್ಲಿ ಕಂಡು ಬಂದಂಥ ಮಾಹಿತಿ ಏನಪ್ಪ ಅಂತಂದರೆ ಹಿಂದಿನ ದಿವಸ ಅಂದರೆ ಏಳನೇ ತಾರೀಕು ಕೂಡ ಮನೆಯಲ್ಲಿ ಈ ವಿಚಾರವಾಗಿ ತುಂಬ ದೊಡ್ಡ ಗಲಾಟೆ ಆಗಿತ್ತು ಗಲಾಟೆಗೆ ಬಸವರಾಜು ಬೇರೆ ಕಡೆ ಹೋಗಿದ್ದ ತದನಂತರ ಮತ್ತೆ ಮರುದಿವಸ ಬೆಳಗ್ಗೆ ಬರ್ತಾನೆ ಮನೆಗೆ ಮರುದಿವಸ ಬಂದಾಗಲೂ ಕೂಡ ಬೆಳಗ್ಗೆ ಗಲಾಟೆ ಆಗುತ್ತೆ ಅಣ್ಣ ತಮ್ಮಂದ್ರ ನಡುವೆ ತಂದೆ ಅದನ್ನು ಇದೆ ತದನಂತರ ಈ ಗಲಾಟೆ ಮುಗಿದು ಹೋಗುವಂಥ ಸಂದರ್ಭದಲ್ಲಿ ರಾಯಪ್ಪ ಹೇಳೋಗ್ತಾನೆ ನಾನು ಕುರಿನ ಮೇಯಿಸಲಿಕ್ಕೆ ಕೆನಲ್ ಹತ್ತಿರ ಇದ್ದೀನಿ ಅಂತ ಹೇಳಿಬಿಟ್ಟು ಆ ಒಂದು ಮಾಹಿತಿಯೇನು ಇವನಿಗೆ ಲಭ್ಯವಿರುತ್ತೆ ರಾಯಪ್ಪ ಬಸವರಾಜಿಗೆ ಅದನ್ನ ತಲೆಯಲ್ಲಿಕೊಂಡು ಇವನು ತನ್ನ ಫೋನನ್ನು ಮನೆಯಲ್ಲೇ ಚಾರ್ಜಿಂಗಿಗೆ ಇಟ್ಬಿಟ್ಟು ತನ್ನ ಅಣ್ಣನ್ನ ಹುಡುಕ್ಲಿಕ್ಕೆ ಹೋಗ್ತಾನೆ ಹುಡುಕ್ಲೆ ಹುಡುಕಕ್ಕೆ ಹೋಗ್ತಾ ಮುಂಚೆನೇ ಮನೇಲಿರ್ತಕ್ಕಂಥ ಖಾರದ ಪುಡಿಯನ್ನು ಕೂಡ ತೆಗೆದುಕೊಂಡು ಹೋಗಿರ್ತಾನೆ ಅಲ್ಲಿ ಹೋಗಿ ಫಸ್ಟು ಕೆನರಾ ಹತ್ರ ನೋಡ್ತಾನೆ ಅಲ್ಲಿ ಇರಲ್ಲ ಮತ್ತೆ ಅಲ್ಲೆಲ್ಲ ಕಡೆ ಹುಡುಕ್ತಾನೆ ಹುಡುಕ್ದಂಥ ಸಂದರ್ಭದಲ್ಲಿ ಒಂದು ಮರದ ಕೆಳಗಡೆ ಇವನು ಮೃತನಾದಂಥ ರಾಯಪ್ಪ ತನ್ನ ಮೊಬೈಲ್ ಫೋನಲ್ಲಿ ರೀಲ್ಸನ್ನು ನೋಡಿಕೊಂಡು ಕೂತಿರ್ತಾನೆ ಆ ಒಂದು ಸಂದರ್ಭದಲ್ಲಿ ಇವನು ಹಿಂದ್ಗಡೆಯಿಂದ ಬಂದು ಅವನು ಸ್ವಲ್ಪ ತಿರುಗಿದಂಥ ಸಂದರ್ಭದಲ್ಲಿ ಅವನ ಮುಖದ ಮೇಲೆ ತಾನು ತಂದಿರ್ತಕ್ಕಂಥ ಖಾರದ ಪುಡಿಯನ್ನು ಅವನ ಕಣ್ಣಿಗೆ ಹಾಕ್ಬಿಡ್ತಾನೆ ಉಜ್ಜುತ್ತಾನೆ ಮುಖದ ಮೇಲೆ ಎಸಿತಾನೆ ಅದು ಅವನ ಕಣ್ಣಿಗೆ ಹೋಗಿ ಅವನು ಯಾರು ಏನು ಅಂತ ಗೊತ್ತಾಗದೆ ಒಂದು ಒಂದು ಸ್ಥಿತಿಯಲ್ಲಿರ್ತಾನೆ ತದನಂತರ ಇವನು ಅವನ ಕೊಲೆಯನ್ನು ಮಾಡ್ತಾನೆ ಕಲ್ಲನ್ನು ತೆಗೆದುಕೊಂಡು ಅವನ ತಲೆ ಮೇಲೆ ಜಜ್ಜಿ ತದನಂತರ ಏನೂ ಆಗೇ ಇಲ್ಲ ಅನ್ನೋ ರೀತಿಯಲ್ಲಿ ವಾಪಸ್ ಮನೇಲಿ ಹೋಗಿ ಮನೇಲಿರ್ತಾನೆ ಇಡೀ ದಿವಸ ಅವನು ಬರದೇ ಇದ್ದಾಗ ಇವನು ತಲೆನೇ ಕೆಡಿಸ್ಕೊಳ್ಳಲ್ಲ ಕೊನೆಗೆ ಸಂಜೆ ಯಾವಾಗ ಇವನು ರಾಯಪ್ಪ ಮೇ ಕುರಿಯನ್ನು ಮೇಯಿಸ್ಲಿಕ್ಕೆ ತಗೊಂಡೋಗಿರ್ತಾನೋ ಆ ಕುರಿಗಳು ತಾನೇ ತಾನಾಗಿ ಕೆಲವೊಂದಿಷ್ಟು ಊರಿ ಮನೆಗೆ ಹಳ್ಳಿಗೆ ಬರ್ತವೆ ಸೊ ಆ ಸಂದರ್ಭದಲ್ಲಿ ತಂದೆ ಹುಡುಕ್ಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾನೆ ಸೊ ಆವಾಗ ಇವನು ಕೂಡ ಎಲ್ಲ ಕಡೆ ಹುಡುಕ್ದಂಗೆ ಮಾಡಿ ಎಲ್ಲೂ ಇಲ್ಲ ಅನ್ನೋ ರೀತಿಯಲ್ಲಿ ಒಂದು ಮಾಹಿತಿಯನ್ನು ಮನೆಗೆ ತಂದು ಕೊಡ್ತಾನೆ ಮರುದಿವಸ ಬೆಳಿಗ್ಗೆ ನಮಗೆ ಶವ ಸಿಗುತ್ತೆ ತದನಂತರ ನಮಗೆ ಯಾವುದೇ ಒಂದು ಕುರುಗಳು ಸಾಕ್ಷ್ಯಗಳು ಅಲ್ಲಿ ಲಭ್ಯವಿರೋದ್ರಿಂದ ಸುಮಾರು ದಿನಗಳ ಕಾಲ ನಾವು ತೆಕಾಡಬೇಕಾಗುತ್ತೆ ಬಟ್ ಕೊನೆಗೂ ನಮ್ಮ ಪೊಲೀಸರು ಆರೋಪಿಯನ್ನು ಹಿಡಿಯಲ್ಲಿ ಆಗಿದ್ದಾರೆ ನಮ್ಮ ತನಿಖಾ ರಹಸ್ಯಗಳನ್ನು ನಾವು ಬಿಟ್ಕೊಡೋದಿಲ್ಲ ಅಲ್ಲ ಇಲ್ಲಿ ಇರತಕ್ಕಂಥದ್ದು ಅವನು ಏನೂ ಕೆಲಸ ಮಾಡ್ತಾ ಇರಲಿಲ್ಲ ಅನ್ನುವಂಥದ್ದು ಒಂದು ಈಗ ಮನೆಗೆ ಆಧಾರವಾಗಿದ್ದವನು ರಾಯಪ್ಪ ಮತ್ತು ಮೇನ್ ಕುಲಕಸುಬವಾಗಿ ಅವನು ಕುರಿಯನ್ನ ಸಾಕಣೆ ಮಾಡ್ತಾ ಇದ್ದ ಸೋ ಆ ಕೆಲಸ ಮಾಡೋದಿಲ್ಲ ಅನ್ನೋಂಥದ್ದೇ ಒಂದು ಇಲ್ಲಿ ಇರ್ತಕ್ಕಂಥ ಜಗಳದ ಮೂಲ